Hi, hello, welcome back Royal Education Kannada channel. ಈ ಒಂದು ತರಗತಿಯಲ್ಲಿ PC, PSI ಪ್ರಮುಖ ಪ್ರಶ್ನೆಗಳ ವಿಶ್ಲೇಷಣೆಯನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. ನಾವು ಈಗಾಗಲೇ ಪಾರ್ಟ್ 1, ಪಾರ್ಟ್ 2, ಪಾರ್ಟ್ 3 ತರಗತಿಗಳನ್ನ ನೋಡಿದ್ವಿ. ಈ ಒಂದು ತರಗತಿ ಪಾರ್ಟ್ 4 ತರಗತಿ ಆಗಿರುತ್ತದೆ. ಯಾರೆಲ್ಲ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ROYAL EDUCATION KANNADA ಅಂತ ಟೈಪ್ ಮಾಡಿ ನಮ್ಮ ಚಾನಲ್ ಓಪನ್ ಆಗುತ್ತೆ. ಅಲ್ಲಿ ಪ್ರಮುಖ ತರಗತಿಗಳನ್ನ ಈಗಾಗಲೇ ಅಪ್ಡೇಟ್ ಮಾಡಿದ್ದೇನೆ. ಹಾಗೆ ಪ್ಲೇಲಿಸ್ಟ್ಗೆ ಹೋಗಿ ಪ್ಲೇಲಿಸ್ಟ್ನಲ್ಲಿ PC question ಪೇಪರ್ಗಳನ್ನು ಈಗಾಗಲೇ ಅನಲೈಸ್ ಮಾಡ್ತಾ ಇದ್ದೀನಿ. ಸ್ಪೆಷಲ್ ವಿಡಿಯೋಸ್ಗಳನ್ನು ಹಾಕಿದ್ದೇನೆ. ಹಾಗೆ ಪೇಪರ್ಸ್ ಕಟಿಂಗ್ಸ್, ದಿನನಿತ್ಯ ಪ್ರಚಲಿತ ವಿದ್ಯಮಾನಗಳನ್ನು ಪೇಪರ್ಸ್ ಕಟಿಂಗ್ಸ್ನ ಮೂಲಕ ಈಗಾಗಲೇ ತರಗತಿಗಳನ್ನು ತೆಗೆದುಕೊಂಡಿದ್ದೇನೆ. ಹಾಗೆಯೇ ಸಂಪೂರ್ಣ ಭಾರತದ ಭೂಗೋಳಶಾಸ್ತ್ರಗಳನ್ನು ಈ ಒಂದು geography ಯಲ್ಲಿ ಅಪ್ಡೇಟ್ ಮಾಡಿದ್ದೇನೆ. ಹಾಗೆ ಮ್ಯಾಥ್ಸ್ ತರಗತಿಗಳನ್ನು ಕೂಡ ತೆಗೆದುಕೊಂಡಿದ್ದೇನೆ. ಈಗಾಗಲೇ 2025ರಲ್ಲಿ ಮಂತ್ಲಿ ಅಂದರೆ ಜನವರಿ ತಿಂಗಳಿಂದ ಹಿಡಿದು ಮೇ ತಿಂಗಳವರೆಗಿನ ಸಂಪೂರ್ಣ ತಿಂಗಳವಾರು ನಾವು ಪ್ರಚಲಿತ ವಿದ್ಯಮಾನಗಳನ್ನ ಪೇಪರ್ಸ್ ಹಾಗೂ ಮ್ಯಾಗಝಿನ್ಗಳನ್ನ ಆಧಾರವಾಗಿಟ್ಟುಕೊಂಡು ಯಾವೆಲ್ಲ ಕ್ವಶನ್ಗಳನ್ನ ಕೇಳ್ತಾರೆ ಅಂತಕ್ಕಂಥದ್ದನ್ನ ಪ್ರಚಲಿತ ವಿದ್ಯಮಾನಗಳನ್ನ ತರಗತಿಗಳನ್ನ ಮಾಡಿದ್ದೇನೆ. ಅವುಗಳನ್ನ ಕೂಡ ಗಮನಿಸಿ. ಇರಲಿ, ಇವತ್ತಿನ ಒಂದು ತರಗತಿಯಲ್ಲಿ ಮೊದಲನೇ ಕ್ವಶನ್ಗೆ ಹೋಗೋಣ ಬನ್ನಿ. ಮೈಸೂರು ರಾಜ್ಯ ಭದ್ರಾವತಿಯಲ್ಲಿ ಮೈಸೂರು ಕಬ್ಬಿಣ ಮತ್ತು ಉಕ್ಕಿನ ಕಾಮಗಾರಿಯನ್ನು ಸ್ಥಾಪಿಸಿದ ವರ್ಷ ಯಾವುದು ಅಂತ PC 2024 question ಪೇಪರ್ನಲ್ಲಿ ಕೇಳಿದ್ರು. ಆಪ್ಷನ್ ಎ 1923 ಆಗುತ್ತೋ, ಆಪ್ಷನ್ ಬಿ 1874 ಆಗುತ್ತೋ, ಆಪ್ಷನ್ ಸಿ 1941 ಆಗುತ್ತೋ, ಆಪ್ಷನ್ ಡಿ 1951 ಆಗುತ್ತೋ? ಇದಕ್ಕೆ ಆನ್ಸರ್ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು 1923. ಇಲ್ಲಿ ನಾವು ಮೈಸೂರು ರಾಜ್ಯ ಅಂತ ಕರಿತಾ ಇದ್ದೀವಿ. ಯಾಕೆ ಕರ್ನಾಟಕ ರಾಜ್ಯ ಅಂತ ಕರಿಬೋದಲ್ಲ ಅಂತ ನೀವು ಕೇಳ್ಬೋದು. ಇಲ್ಲಿ ಸ್ವತಂತ್ರ ಪೂರ್ವದಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಕರ್ನಾಟಕ ಅಂತ ಹೆಸರನ್ನು ಪಡ್ಕೊಂಡಿದ್ದಿಲ್ಲ. ಈಗಾಗಲೇ ನಾವು ಸ್ವತಂತ್ರ ಪೂರ್ವದಲ್ಲಿ ಮೈಸೂರು ರಾಜ್ಯ ಅಂತಾನೆ ಕರಿತಾ ಇದ್ವಿ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಜಿಲ್ಲೆಗಳು ಪ್ರಾಂತ್ಯವಾರು ಹರಿದು ಹಂಚಿಕೆ ಆಗಿದ್ವು. ಅವುಗಳನ್ನೆಲ್ಲ ಒಟ್ಟುಗೂಡಿಸಿ ಮತ್ತೆ ನಾವು ಮೈಸೂರು ರಾಜ್ಯ ಅಂತ ಕರಿದ್ವಿ. ಮೈಸೂರು ರಾಜ್ಯವನ್ನ 1956 ನವೆಂಬರ್ 1ರಂದು ನಾವು ಒಗ್ಗೂಡಿಸಿಕೊಂಡು ವಿಶಾಲ ಮೈಸೂರು ರಾಜ್ಯವನ್ನ ಸ್ಥಾಪನೆ ಮಾಡಿದ್ವಿ. ಅದೇ ಮೈಸೂರು ರಾಜ್ಯವನ್ನ ಮುಂದೆ 1973ರಲ್ಲಿ ಕರ್ನಾಟಕ ಅಂತ ಮರುನಾಮಕರಣ ಮಾಡಿದ್ವಿ ನಮ್ಮ ಮೈಸೂರು ರಾಜ್ಯಕ್ಕೆ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಈಗ ಮೈಸೂರು ರಾಜ್ಯ ಅಂತ ಇಲ್ಲಿ ಹೇಳಿದ್ರೆ ತಪ್ಪಾಗಲಾರದು. ಅದೇ ಮೈಸೂರು ರಾಜ್ಯದಲ್ಲಿ ಭದ್ರಾವತಿಯಲ್ಲಿ ಮೈಸೂರು ಮತ್ತು ಕಬ್ಬಿಣ ಉಕ್ಕಿನ ಕಾಮಗಾರಿಯನ್ನ ಸ್ಥಾಪಿಸಿದ ವರ್ಷ ಅಂತ ಕೇಳಿದ್ದಾರೆ. ಆಗ ಮೈಸೂರು ಕಬ್ಬಿಣ ಮತ್ತು ಉಕ್ಕಿನ ಕಾಮಗಾರಿ ಅಂತ ಹೆಸರು ಇತ್ತು. ಈಗ ಆ ಒಂದು ಹೆಸರನ್ನ ಬದಲಾಯಿಸಿ ವಿಶ್ವೇಶ್ವರಯ್ಯ ಅಂತ ಹೆಸರನ್ನ ಮರುನಾಮಕರಣ ಮಾಡಿದ್ದಾರೆ.
ಈ ವಿಶ್ವೇಶ್ವರಯ್ಯ ಕಬ್ಬಿಣ ಮತ್ತು ಉಕ್ಕಿನ ಕಾಮಗಾರಿಯನ್ನ ನಾವು ಈಗ ಶಿವಮೊಗ್ಗ ಜಿಲ್ಲೆ ಭದ್ರಾವತಿಯಲ್ಲಿ ನಾವು ಕಾಣ್ಬೋದು. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಬಾಬಾ ಬುಡಂಗಿರಿ ಹಾಗೂ ಕೆಮ್ಮಂಗುಂಡಿ ಬೆಟ್ಟಗಳಿಂದ ಅದಿರುಗಳು ಅಥವಾ ನಿಕ್ಷೇಪಗಳನ್ನ ನಾವು ಇಲ್ಲಿ ಬಳಸಿಕೊಂಡು, ಭದ್ರಾ ನದಿಯ ನೀರನ್ನ ಬಳಸಿಕೊಂಡು ಇಲ್ಲಿ ಭದ್ರಾವತಿ ಕಬ್ಬಿಣ ಮತ್ತು ಉಕ್ಕಿನ ಕಾಮಗಾರಿಯನ್ನ ಸ್ಟಾರ್ಟ್ ಮಾಡಿದ್ದೇವೆ. ಅತಿ ಹೆಚ್ಚು ಪ್ರಚಲಿತದಲ್ಲಿರತಕ್ಕಂಥದ್ದು. ಸುಪ್ರೀಂ ಕೋರ್ಟ್ ಕೆಲವು ದಿನಗಳ ಕಾಲ ಈ ಒಂದು ಫ್ಯಾಕ್ಟರಿಯನ್ನ ಮುಚ್ಚಿತ್ತು, ಮತ್ತೆ ಈಗ ರೀಓಪನ್ ಮಾಡಿದ್ದಾರೆ. ಇದಿಷ್ಟು ವಿಶ್ವೇಶ್ವರಯ್ಯ ಕಬ್ಬಿಣ ಮತ್ತು ಉಕ್ಕು ಕಾರ್ಖಾನೆಯ ಸಂಪೂರ್ಣ ವಿವರಣೆ ಆಗಿತ್ತು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ವಿಶ್ವೇಶ್ವರಯ್ಯ ಕಬ್ಬಿಣ ಉಕ್ಕು ಕಾರ್ಖಾನೆಯ ಸಂಪೂರ್ಣ ಚಿತ್ರ. ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ಕರಾವಳಿ ಕರ್ನಾಟಕವು ಕೆಳಗಿನ ಯಾವ ನೈಸರ್ಗಿಕ ವಿಕೋಪಗಳಿಂದ ಪ್ರಭಾವಿತವಾಗಿದೆ ಅಂತ ಕ್ವಶನ್ PC 2024 ಅಲ್ಲಿ ಕೇಳಿದ್ರು. ಈ ಒಂದು ಕರಾವಳಿ ಕರ್ನಾಟಕವು ಕರಾವಳಿ ತೀರ ಪ್ರದೇಶದಲ್ಲಿ, ನಮ್ಮ ರಾಜ್ಯದ ಕರಾವಳಿ ತೀರ ಪ್ರದೇಶವು ಮರಳುಗಾಡಿನಿಂದ ಉಂಟಾಗುವುದಕ್ಕೆ ಯಾವ ಒಂದು ನೈಸರ್ಗಿಕ ವಿಕೋಪಗಳು ಕಾರಣ ಆಗ್ತವೆ ಅಂತ ಕ್ವಶನ್ ಅನ್ನ ರೈಸ್ ಮಾಡಿದ್ದಾರೆ. ಇಲ್ಲಿ ಆಪ್ಷನ್ ಎ ಪ್ರವಾಹಗಳು, ಆಪ್ಷನ್ ಬಿ ಚಂಡಮಾರುತಗಳು, ಆಪ್ಷನ್ ಸಿ ಭೂಕುಸಿತಗಳು, ಆಪ್ಷನ್ ಡಿ ಸಮುದ್ರ ಸವೆತ ಅಂತ ಕೊಟ್ಟಿದ್ದಾರೆ. ಇವಕ್ಕೆ ಕರಾವಳಿ ತೀರ ಪ್ರದೇಶವು ಸಂಪೂರ್ಣವಾಗಿ ಮರಳಿನಿಂದ ಕೂಡಿರುವುದಕ್ಕೆ ಈ ಎಲ್ಲ ನೈಸರ್ಗಿಕ ವಿಕೋಪಗಳು ಕಾರಣ ಆಗ್ತವೆ. ಇದಕ್ಕೆ ಆಪ್ಷನ್ ಎ ಆಗುತ್ತೋ, ಆಪ್ಷನ್ ಬಿ ಆಗುತ್ತೋ, ಆಪ್ಷನ್ ಸಿ ಆಗುತ್ತೋ, ಆಪ್ಷನ್ ಡಿ ಆಗುತ್ತೋ? ಹಾಗಾದ್ರೆ ಇಲ್ಲಿ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಆಪ್ಷನ್ ಡಿ ಆಗುತ್ತೆ. ನೋಟ್ ಮಾಡ್ಕೊಳ್ಳಿ, ಈ ಒಂದು ಕ್ವಶನ್ ಅನ್ನ ಯಾವ ರೀತಿಯಾಗಿ ಕೇಳಿದ್ದಾರೆ. ಇಲ್ಲಿ ನೈಸರ್ಗಿಕ ವಿಕೋಪಗಳ ಬಗ್ಗೆನೂ ಕೂಡ ಕೇಳಿದ್ದಾರೆ. ಅದನ್ನ ಕರ್ನಾಟಕ ಕರಾವಳಿ ತೀರ ಪ್ರದೇಶಕ್ಕೆ ಹೇಗೆ ಅನ್ವಯವಾಗುತ್ತೆ ಅಂತ ಕ್ವಶನ್ ಅನ್ನ ವಿಶ್ಲೇಷಿಸಿ ಕೊಟ್ಟಿದ್ದಾರೆ. ಹಾಗಾದ್ರೆ ನೆಕ್ಸ್ಟ್ ಕ್ವಶನ್ ಅನ್ನ ನೋಡ್ತಾ ಹೋಗೋಣ. ಮೂರನೇ ಕ್ವಶನ್, ಕರ್ನಾಟಕದಲ್ಲಿರುವ ಕೆಳಗಿನ ಯಾವ ಬೆಟ್ಟ ಏಷ್ಯಾದ ಅತಿದೊಡ್ಡ ಏಕಶಿಲಾ ಬೆಟ್ಟಗಳಲ್ಲಿ ಒಂದಾಗಿದೆ ಅಂತ ಕ್ವಶನ್ ಅನ್ನ ರೈಸ್ ಮಾಡಿದ್ರು. ಇಲ್ಲಿ ಆಪ್ಷನ್ ಎ ಮಧುಗಿರಿ ಬೆಟ್ಟ ಆಗುತ್ತೋ, ಆಪ್ಷನ್ ಬಿ ನಂದಿ ಬೆಟ್ಟ ಆಗುತ್ತೋ, ಆಪ್ಷನ್ ಸಿ ಚನ್ನಕೇಶವ ಬೆಟ್ಟ ಆಗುತ್ತೋ, ಆಪ್ಷನ್ ಡಿ ಕವಲೇದುರ್ಗ ಬೆಟ್ಟ ಆಗುತ್ತೋ. ಇಲ್ಲಿ ಕರ್ನಾಟಕದಲ್ಲಿರುವ ಅಷ್ಟೇ ಅಲ್ಲದೆ ಇಡೀ ಏಷ್ಯಾ ಖಂಡದಲ್ಲಿ ಅತ್ಯಂತ ದೊಡ್ಡದಾದ ಏಕಶಿಲಾ ಬೆಟ್ಟ ಅಂತೆ ಈ ಮಧುಗಿರಿ ಏಕಶಿಲಾ ಬೆಟ್ಟ. ಇದಕ್ಕೆ ವೆರಿ ವೆರಿ ಆನ್ಸರ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಯಾವ್ದಂದ್ರೆ ಮಧುಗಿರಿ ಏಕಶಿಲಾ ಬೆಟ್ಟ. ಇದನ್ನ ನಾವು ತುಮಕೂರಿನಲ್ಲಿ ಕಾಣಬಹುದು, ಕರ್ನಾಟಕದ ತುಮಕೂರಿನಲ್ಲಿ ಕಾಣಬಹುದು ಈ ಏಕಶಿಲಾ ಬೆಟ್ಟವನ್ನ. ಹಾಗಾದ್ರೆ ನಂದಿ ಬೆಟ್ಟ ಯಾವ ಒಂದು ಡಿಸ್ಟಿಕ್ ನಲ್ಲಿ ಬರ್ತಾ ಇದೆ? ನಂದಿ ಬೆಟ್ಟ ಈಗಿನ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಕಂಡು ಬರ್ತಕ್ಕಂಥದ್ದು.
ವೆರಿ ವೆರಿ ಇಂಪಾರ್ಟೆಂಟ್, ನೋಟ್ ಮಾಡ್ಕೊಳ್ಳಿ. ಹಾಗಾದ್ರೆ ಚನ್ನಕೇಶವ ಬೆಟ್ಟ ಯಾವ ಒಂದು ಡಿಸ್ಟಿಕ್ ನಲ್ಲಿ ಕಂಡು ಬರ್ತದೆ ಅಂದ್ರೆ ಇದೇ ಒಂದು ಚಿಕ್ಕಬಳ್ಳಾಪುರ ಡಿಸ್ಟಿಕ್ ನಲ್ಲಿ ಈ ಎರಡು ಬೆಟ್ಟಗಳು ಕಂಡು ಬರ್ತವು. ಹಾಗಾದ್ರೆ ಕವಲೇದುರ್ಗ ಬೆಟ್ಟ ಎಲ್ಲಿ ಕಂಡು ಬರುತ್ತೆ? ಕವಲೇದುರ್ಗ ಬೆಟ್ಟದಲ್ಲಿ ಒಂದು ಕೋಟೆ ಇದೆ, ಕವಲೇದುರ್ಗ ಕೋಟೆ ಸುಂದರವಾದ ನೇಚರ್ ಆಗಿರ್ತಕ್ಕಂಥದ್ದು. ನೀವು ಹೋದ್ರೆ ಅಲ್ಲಿ ಒಂದ್ಸರಿ ಗಮನಿಸಿ, ಶಿವಮೊಗ್ಗ ಡಿಸ್ಟಿಕ್ ಕವಲೇದುರ್ಗ ಬರ್ತಕ್ಕಂಥದ್ದು ಶಿವಮೊಗ್ಗ ಜಿಲ್ಲೆ. ಹಾಗಾದ್ರೆ ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ಇಲ್ಲಿ ನೀವು ನೋಡ್ತಾ ಇರ್ಬೋದಲ್ಲ, ಇದು ಮಧುಗಿರಿ ಏಕಶಿಲಾ ಬೆಟ್ಟ, ತುಮಕೂರು ಜಿಲ್ಲೆಯಲ್ಲಿ ಕಂಡು ಬರ್ತಕ್ಕಂಥದ್ದು ಮಧುಗಿರಿ ಏಕಶಿಲಾ ಬೆಟ್ಟ. ನೋಡ್ರಿ, ಒಂದೇ ಒಂದು ಕಲ್ಲಿನಿಂದ ಇಡೀ ಚಿತ್ರಣ ಗುಡ್ಡ ಉಂಟಾಗಿದೆ. ನೋಡ್ತಾ ಇರ್ಬೋದಲ್ಲ, ಕೇವಲ ಒಂದು ಕಲ್ಲಿನಿಂದ. ಅದಕ್ಕೆ ಅದನ್ನ ಏಕಶಿಲಾ ಬೆಟ್ಟ ಅಂತ ಕರಿತಾ ಇರೋದು. ನೆಕ್ಸ್ಟ್ ನೋಡ್ತಾ ಹೋಗೋಣ. ಈ ಕೆಳಗಿನ ಯಾವ ಔಷಧಿಯನ್ನ ನಾವು ನಾರ್ಕೋ ಪರೀಕ್ಷೆಯಲ್ಲಿ ಬಳಸುತ್ತೇವೆ ಅಂತ ಕ್ವಶನ್ ಅನ್ನ PC 545 ಒಂದು ಪೋಸ್ಟ್ ಅನ್ನ ಬಿಟ್ಟಿದ್ರಲ್ಲ, ಆ ಒಂದು 2024ರಲ್ಲಿ ಸ್ಕ್ಯಾಮ್ ಏನಾಯ್ತಲ್ಲ, PSI scam ಆಯ್ತಲ್ಲ, ಆ ವರ್ಷದ ಕ್ವಶನ್ ಪೇಪರ್ನಲ್ಲಿ ಕೇಳಿದ್ರು ಈ ಒಂದು ಕ್ವಶನ್ ಅನ್ನ. ಆಪ್ಷನ್ ಎ ಪೊಟ್ಯಾಷಿಯಂ ಹೈಡ್ರಾಕ್ಸೈಡ್ ಆಗುತ್ತೋ, ಆಪ್ಷನ್ ಬಿ ಸೋಡಿಯಂ ಪೆಂಟೋಥಾಲ್ ಆಗುತ್ತೋ, ಆಪ್ಷನ್ ಸಿ ಮೆಥನಾಲ್ ಆಗುತ್ತೋ, ಆಪ್ಷನ್ ಡಿ ಸೋಡಿಯಂ ಕಾರ್ಬೋನೇಟ್ ಆಗುತ್ತೋ. ಇಲ್ಲಿ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ನಾರ್ಕೋ ಪರೀಕ್ಷೆ ಅಂದ್ರೆ ಏನು? ನಾರ್ಕೋ ಪರೀಕ್ಷೆ ಅಂದ್ರೆ ಇಷ್ಟೇ, ಸುಳ್ಳನ್ನ ಪತ್ತೆ ಹಚ್ಚುವ ಒಂದು ಪರೀಕ್ಷೆಗೆ ನಾವು ನಾರ್ಕೋ ಪರೀಕ್ಷೆ ಅಂತ ಕರಿತೀವಿ. ಅಪರಾಧ ಕ್ಷೇತ್ರದಲ್ಲಿ ನಾವು ಸುಳ್ಳನ್ನ ಪತ್ತೆ ಹಚ್ಚಲಿಕ್ಕೆ ಒಂದು ಪರೀಕ್ಷೆಯನ್ನ ಮಾಡ್ತೀವಲ್ಲ, ಅದೇ ನಾರ್ಕೋ ಪರೀಕ್ಷೆ ಅಂತ ಕರಿತೀವಿ. ಇಲ್ಲಿ ಇದಕ್ಕೆ ಆನ್ಸರ್ ಪ್ರಮುಖವಾಗಿ ಸೋಡಿಯಂ ಪೆಂಟೋಥಾಲ್ ಆಗುತ್ತೆ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಹಾಗಾದ್ರೆ ಸೋಡಿಯಂ ಪೆಂಟೋಥಾಲ್ ಅಂದ್ರೇನು, ನಾರ್ಕೋ ಪರೀಕ್ಷೆ ಅಂದ್ರೇನು ಅಂತಕ್ಕಂಥದ್ದನ್ನ ಇಲ್ಲಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಪೊಟ್ಯಾಷಿಯಂ ಹೈಡ್ರಾಕ್ಸೈಡ್ ಅನ್ನ ನಾವು ಸಾಬೂನಿನಲ್ಲಿ ಬಳಸ್ತೀವಿ. ಹಾಗೆಯೇ ಸೋಡಿಯಂ ಕಾರ್ಬೋನೇಟ್ ಅಂತಕ್ಕಂಥ ಪ್ರತ್ಯಾಮ್ಲವನ್ನ ನಾವು ಕೂಡ ಎಲ್ಲಿ ಬಳಸ್ತೀವಿ ಅಂದ್ರೆ ಸಾಬೂನು ತಯಾರಿಕೆಯಲ್ಲಿ ಬಳಸ್ತೀವಿ. ಸೋಡಿಯಂ ಬೈಕಾರ್ಬೋನೇಟ್ ಅನ್ನ ಎಲ್ಲಿ ಬಳಸ್ತೀವಿ? Very very important, sodium bicarbonate ಅಂತಕ್ಕಂಥದ್ದನ್ನ ನಾವು ಅಡುಗೆ ಸೋಡಾ ಅಂತ ಕರಿತೀವಿ. ಅಡುಗೆ ಸೋಡಾದಲ್ಲಿ ನಾವು ಬಳಸ್ತೀವಿ. ಹಾಗಾದ್ರೆ ನಾರ್ಕೋ ಪರೀಕ್ಷೆಯನ್ನ ಅಂದ್ರೆ ಏನು ಅಂತಕ್ಕಂಥದ್ದನ್ನ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ನಾರ್ಕೋ ಅನಲೈಸಿಸ್ ಅಥವಾ ನಾರ್ಕೋ ಟೆಸ್ಟ್ ಎನ್ನುವುದು ಒಂದು ತನಿಖಾ ಪ್ರಕಾರದ ಸಾಧನವಾಗಿದ್ದು, ಇದಕ್ಕೆ ಸೋಡಿಯಂ ಪೆಂಟೋಥಾಲ್ ಇಂಜೆಕ್ಷನ್ ಅಗತ್ಯವಿರುತ್ತದೆ. ಇಲ್ಲಿ ಈಗ ತಾನೇ ಹೇಳಿದೆ, ಸೋಡಿಯಂ ಪೆಂಟೋಥಾಲ್ ಇಂಜೆಕ್ಷನ್ ಅಗತ್ಯವಿರುತ್ತದೆ. ಇದು ಒಬ್ಬ ವ್ಯಕ್ತಿಯನ್ನು ಸಂಮೋಹನ ಅಥವಾ ಮಾದಕ ವಸ್ತು ಸ್ಥಿತಿಗೆ ತರುವ ಪ್ರವೃತ್ತಿಯನ್ನು ಹೊಂದಿರುವ ವಸ್ತುವಾಗಿದೆ. ಅಂದ್ರೆ ಮಾದಕ ವಸ್ತುಗಳನ್ನ ನಾವು ಬಳಸಿದಾಗ ಯಾವ ಒಂದು ಪ್ರಜ್ಞಾ ಸ್ಥಿತಿ, ಪ್ರಜ್ಞೆ ತಪ್ಪಿದ ಪ್ರಜ್ಞಾ ಸ್ಥಿತಿಗೆ ಹೋಗ್ತೀವಲ್ಲ, ನಮಗೆ ಎಚ್ಚರಣೆ ಇರೋದಲ್ಲ. ಡ್ರಗ್ಸ್ ತಗೊಂಡಾಗ ನಮಗೆ ನಮ್ಮ ಬಾಡಿ ಮೇಲೆ ಹಿಡ್ತಾನೆ ಇರೋದಿಲ್ಲ, ನಮ್ಮ ಮೈಂಡ್ನಲ್ಲಿ ಎಚ್ಚರಣೆ ಇರೋದಿಲ್ಲ. ಆ ಒಂದು ಸ್ಥಿತಿಗೆ ಹೋಗ್ತೀವಲ್ಲ, ಆ ಒಂದು ಸ್ಥಿತಿಗೆ ಹೋದಾಗ ವ್ಯಕ್ತಿಯ ಪರಿಕಲ್ಪನೆಯನ್ನ ತಟಸ್ಥಗೊಳಿಸಿ ಅವರಿಗೆ ಕ್ವಶನ್ ಅನ್ನ ಕೇಳುವುದರ ಮೂಲಕ ಸತ್ಯವನ್ನ ಬಹಿರಂಗ ಪಡಿಸ್ತಾರೆ. ಇದನ್ನೇ ನಾವು ಏನಂತ ಕರಿತೀವಿ ಅಂದ್ರೆ ನಾರ್ಕೋ ಪರೀಕ್ಷೆ, ಸುಳ್ಳನ್ನ ಪತ್ತೆ ಹಚ್ಚುವ ಪರೀಕ್ಷೆ ಅಂತ ಕರಿತೀವಿ. ಇದನ್ನ PSI 2024ನಲ್ಲಿ ಕೇಳಿರ್ತಕ್ಕಂಥ ಕ್ವಶನ್. ಹಾಗಾದ್ರೆ ನೆಕ್ಸ್ಟ್ ಕ್ವಶನ್ ನೋಡ್ತಾ ಹೋಗೋಣ. ಇಲ್ಲಿ ಹರ್ಷ ಸಾಮ್ರಾಜ್ಯಕ್ಕೆ ಭೇಟಿ ನೀಡಿದ ಚೀನಾದ ಬೌದ್ಧ ಯಾತ್ರಿ ಯಾರು? ವೆರಿ ವೆರಿ ಇಂಪಾರ್ಟೆಂಟ್, ಇದು ಕೂಡ PC question. ಹರ್ಷ ಸಾಮ್ರಾಜ್ಯದ ಬಗ್ಗೆ ನಾವು ತಿಳಿಬೇಕಂದ್ರೆ ಇಲ್ಲಿ ಬಾದಾಮಿ ಚಾಳುಕ್ಯರ ಸಾಮ್ರಾಜ್ಯದ ಬಗ್ಗೆ ಕೂಡ ನಮಗೆ ಗೊತ್ತಿರಬೇಕು. ಇಲ್ಲಿ ಬಾದಾಮಿ ಚಾಳುಕ್ಯರ ಪ್ರಸಿದ್ಧ ಅರಸ ಹಿಮ್ಮಡಿ ಪುಲಿಕೇಶಿ. ಹಿಮ್ಮಡಿ ಪುಲಿಕೇಶಿ ಹಾಗೂ ಹರ್ಷವರ್ಧನನ ನಡುವೆ ನಡೆಯುವ ಒಂದು ಕಾಳಗ ಯಾವುದಂದ್ರೆ ನರ್ಮದಾ ಕಾಳಗ. ನರ್ಮದಾ ಕಾಳಗ ಸಾಶ 634ರಲ್ಲಿ ನಡೆಯುತ್ತೆ ಈ ನರ್ಮದಾ ಕಾಳಗ. ಆ ಹೊತ್ತಿಗಾಗಲೇ ಕರ್ನಾಟಕದ ಇತಿಹಾಸದಲ್ಲಿ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕಾಳಗ ಯಾವುದಂದ್ರೆ ನರ್ಮದಾ ಕಾಳಗ. ನಮ್ಮ ಕರ್ನಾಟಕದ ಇತಿಹಾಸದ ಬಗ್ಗೆ ಒಂದು ರೋಚಕವಾದ ಯುದ್ಧ ನಡೆಯುತ್ತೆ ಅಂದ್ರೆ ಅದು ನರ್ಮದಾ ಕಾಳಗದಲ್ಲಿ. ನರ್ಮದಾ ಕಾಳಗದಲ್ಲಿ ಏನಾಗುತ್ತೆ? ಆ ಒಂದು ನರ್ಮದಾ ಕಾಳಗವನ್ನ ವೀಕ್ಷಿಸಲಿಕ್ಕೆ ಯಾವ ಒಂದು ವಿದೇಶಿ ಯಾತ್ರೆ ಬರ್ತಾನೆ, ಅವನು ನರ್ಮದಾ ಕಾಳಗವನ್ನ ವೀಕ್ಷಿಸಿ ಏನನ್ನ ಹೇಳ್ತಾನೆ ಅಂತಕ್ಕಂಥದ್ದು ಇಲ್ಲಿ ಕ್ವಶನ್ ಅನ್ನ ಕೊಟ್ಟಿದ್ದಾರೆ. ಹರ್ಷ ಸಾಮ್ರಾಜ್ಯಕ್ಕೆ ಭೇಟಿ ನೀಡಿದ ಚೀನಾದ ಬೌದ್ಧ ಯಾತ್ರೆ ಯಾರು ಅಂತ ಕ್ವಶನ್ ಅನ್ನ ಕೇಳಿದ್ರು. ಆಪ್ಷನ್ ಎ ಇತ್ಸಿಂಗ್ ಆಗುತ್ತೋ, ಆಪ್ಷನ್ ಬಿ ಯುಎನ್ ಸಾಂಗ್ ಆಗುತ್ತೋ, ಆಪ್ಷನ್ ಸಿ ಪಾಯಿಯಾನ ಆಗುತ್ತೋ, ಆಪ್ಷನ್ ಡಿ ವಾಂಗ್ ಯುಎನ್ ಸಿ ಆಗುತ್ತೋ. ಇಲ್ಲಿ ಆನ್ಸರ್ ಯಾವ್ದಾಗುತ್ತಂದ್ರೆ ಯುಎನ್ ಸಾಂಗ್ ಭೇಟಿ ನೀಡಿದ ಈ ಹರ್ಷವರ್ಧನನ ಸಾಮ್ರಾಜ್ಯಕ್ಕೆ. ರವಿಕೀರ್ತಿ ರಚಿಸಿದ ಐಹೊಳೆ ಶಾಸನ ತಿಳಿಸುತ್ತೆ ಈ ನರ್ಮದಾ ಕಾಳಗದ ಬಗ್ಗೆ ತಿಳಿಸುತ್ತೆ. ಇಮ್ಮಡಿ ಪುಲಿಕೇಶಿ ಹಾಗೂ ಹರ್ಷವರ್ಧನನ ನಡುವೆ ನಡೆಯುವ ಕಾಳಗ ಈಗಾಗಲೇ ನಾವು ಹೇಳಿದ್ವಿ ನರ್ಮದಾ ಕಾಳಗ. ಇಲ್ಲಿ ಹರ್ಷವರ್ಧನನ ಒಂದು ಚರಿತ್ರೆಯನ್ನ ನೋಡ್ತಾ ಹೋದ್ರೆ ಇಡೀ ಭಾರತವನ್ನ ಗೆದ್ದಿರ್ತಕ್ಕಂಥ ಹರ್ಷವರ್ಧನ ಉತ್ತರ ಪತೇಶ್ವರ ಅಂತ ಇಲ್ಲಿ ಕರ್ಸ್ಕೊಂಡ್ರೆ, ಇಲ್ಲಿ ನಮ್ಮ ದಕ್ಷಿಣ ಭಾರತದ ಒಂದು ಕರ್ನಾಟಕ ರಾಜ್ಯದಲ್ಲಿ ಬಾದಾಮಿ ಚಾಳುಕ್ಯ ಸಾಮ್ರಾಜ್ಯದಲ್ಲಿ ಇಮ್ಮಡಿ ಪುಲಿಕೇಶ ಈ ನರ್ಮದಾ ಕಾಳಗದಲ್ಲಿ ಹರ್ಷನನ್ನ ಸೋಲಿಸುವುದರ ಮೂಲಕ ಪತೇಶ್ವರ ಅಂತಕ್ಕಂಥ ಪರಮೇಶ್ವರ ಅಂತಕ್ಕಂಥ ಬಿರುದನ್ನ ಪಡ್ಕೊಂತಾನೆ ನಮ್ಮ ಇಮ್ಮಡಿ ಪುಲಿಕೇಶಿ. ನೋಡ್ರಿ, ಸಾಶ 634ರಲ್ಲಿ ನರ್ಮದಾ ಕಾಳಗವನ್ನ ನೋಡಿದ ಯುಎನ್ ಸಾಂಗ್ ಅಂತಕ್ಕಂಥ ವಿದೇಶಿ ಯಾತ್ರೆ ಹೇಳ್ತಾನೆ, ಹರ್ಷನ ಹರ್ಷ ಹಾರಿ ಹೋಯಿತು ಅಂತ ಹೇಳ್ತಾನೆ. ಇಮ್ಮಡಿ ಪುಲಿಕೇಶಿಯ ಅಜಾನುಬಾವು ಭಾವುಗಳಿಂದ ಇಲ್ಲಿ ಯಾರದಂದ್ರೆ ಹರ್ಷನ ಹರ್ಷ ಹಾರಿ ಹೋಗುತ್ತೆ. ಅಂದ್ರೆ ಆ ಒಂದು ನರ್ಮದಾ ಕಾಳಗದಲ್ಲಿ ಸೋಲ್ತಾನೆ ಹರ್ಷವರ್ಧನ. ಮತ್ತೆ ಹರ್ಷವರ್ಧನ ಬೌದ್ಧ ಒಂದು ಸಮ್ಮೇಳನವನ್ನ ನಡೆಸ್ತಾನೆ, 5ನೇ ಬೌದ್ಧ ಸಮ್ಮೇಳನವನ್ನ ನಡೆಸ್ತಾನೆ ಇದೇ ಹರ್ಷವರ್ಧನ. ಮತ್ತೆ ಜೀವನದಲ್ಲಿ ಜಿಗುಪ್ಸೆಯಾಗಿ ಹರ್ಷವರ್ಧನ ಸನ್ಯಾಸಿಯಾಗಿ ಹೋಗ್ತಾನೆ ಕೊನೆಗೆ. ಇದಿಷ್ಟು ಹರ್ಷನ ಒಂದು ಬಗ್ಗೆ ಸಂಪೂರ್ಣವಾದ ವಿವರಣೆ ಆಗಿತ್ತು. ಹಾಗಾದ್ರೆ ನೆಕ್ಸ್ಟ್ ನೋಡೋಣ. ನೆಕ್ಸ್ಟ್ ಕ್ವಶನ್, ಕೆಳಗಿನ ಯಾವ ಘಾಟ್ ಅಥವಾ ಘಟ್ಟಗಳು ಚಿಕ್ಕಮಗಳೂರು ಹಾಗೂ ಮಂಗಳೂರನ್ನ ಸಂಪರ್ಕಿಸುತ್ತವೆ ಅಂತ ಕ್ವಶನ್ ಅನ್ನ ಮಾಡಿದ್ದಾರೆ. PC question ಪೇಪರ್ನಲ್ಲಿ ಕೊಟ್ಟಿದ್ರು. ಇಲ್ಲಿ ವೆರಿ ವೆರಿ ಇಂಪಾರ್ಟೆಂಟ್, ಚಿಕ್ಕಮಗಳೂರು ಮತ್ತೆ ಮಗಳೂರು ಈ ಎರಡು ಸ್ಥಳಗಳನ್ನ ಸಂಪರ್ಕಿಸುವ ಘಾಟ್ ಯಾವುದು ಅಂತ ಕ್ವಶನ್ ಅನ್ನ ಕೇಳಿದರೆ ಇಲ್ಲಿ ಶಿರ್ಡಿ ಘಾಟ್ ಆಗುತ್ತೋ, ಆಗುಂಬೆ ಘಾಟ್ ಆಗುತ್ತೋ, ಚಾರ್ಮಡಿ ಘಾಟ್ ಆಗುತ್ತೋ, ಉಳಿಕಲ್ ಘಾಟ್ ಆಗುತ್ತೋ? ಇಲ್ಲಿ ಚಿಕ್ಕಮಗಳೂರು ಮತ್ತು ಮಂಗಳೂರು ಹೆಸರಿನಲ್ಲೇ ಇದೆ ಚಾರ್ಮುಡಿ. ಚ ಅಂದ್ರೆ ಚಿಕ್ಕಮಗಳೂರು, ಮು ಅಂದ್ರೆ ಮಂಗಳೂರು, ಹೆಸರಲ್ಲೇ ಇದೆ ಚಾರ್ಮುಡಿ ಘಾಟ್ ಕಂಡು ಬರ್ತಕ್ಕಂಥದ್ದು ಚಿಕ್ಕಮಗಳೂರು ಮತ್ತು ಮಂಗಳೂರಿನ ನಡುವೆ. ಈ ಎರಡು ಸ್ಥಳಗಳನ್ನ ಕೂಡಿಸ್ತಕ್ಕಂಥ ಘಾಟ್ ಯಾವುದಂದ್ರೆ ಈ ಚಾರ್ಮುಡಿ ಘಾಟು. ಹಾಗಾದ್ರೆ ಕರ್ನಾಟಕದಲ್ಲಿರುವ ಪ್ರಮುಖ ಘಾಟ್ಗಳ ಬಗ್ಗೆ ನಾವು ಇಲ್ಲಿ ನೋಡ್ಲೇಬೇಕು. ಇಲ್ಲಿ ಶಿರ್ಡಿ ಘಾಟ್ ಎಲ್ಲಿ ಕಂಡು ಬರ್ತದೆ? ಶಿರ್ಡಿ ಘಾಟ್ ಹಾಸನ ಮತ್ತು ಸಕಲೇಶ್ಪುರವನ್ನ ಸಂಪರ್ಕಿಸುತ್ತದೆ. ಈ ಶಿರ್ಡಿ ಘಾಟು ಹಾಸನ ಮತ್ತು ಸಕಲೇಶಪುರವನ್ನ ಸಂಪರ್ಕಿಸುವುದು ಈ ಶಿರ್ಡಿ ಘಾಟು. ಹಾಗೆ ಆಗುಂಬೆ ಘಾಟು ನೋಡ್ರಿ, ಆಗುಂಬೆಯ ಪ್ರೇಮ ಸಂಜೆಯ ಅಂತ ನೀವು ಸಾಂಗನ್ನ ಕೇಳಿರ್ಬೋದು, ಡಾಕ್ಟರ್ ರಾಜ್ಕುಮಾರ್ ಅವರು ಹಾಡಿರ್ತಕ್ಕಂಥದ್ದು. ಆಗುಂಬೆ ಘಾಟ್ ಶಿವಮೊಗ್ಗ ಜಿಲ್ಲೆ ಮತ್ತು ಉಡುಪಿಯನ್ನ ಸಂಪರ್ಕಿಸುತ್ತೆ ಈ ಆಗುಂಬೆ ಘಾಟು. ಚಾರ್ಮುಡಿ ಘಾಟು ಚಿಕ್ಕಮಗಳೂರು ಮತ್ತು ಮಂಗಳೂರನ್ನ ಸಂಪರ್ಕಿಸುತ್ತದೆ. ಇದೇ ಉಳಿಕಲ್ ಘಾಟ್ ಮತ್ತೆ ಶಿವಮೊಗ್ಗ ಹಾಗೂ ಉಡುಪಿಯನ್ನ ಸಂಪರ್ಕಿಸುತ್ತದೆ ಈ ಉಳಿಕಲ್ ಘಾಟ್. ಹಾಗಾದ್ರೆ ಇಡೀ ಕರ್ನಾಟಕದಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶ ಯಾವುದಂದ್ರೆ ಇದೇ ಆಗುಂಬೆಯಲ್ಲಿ. Very very important. ನಮ್ಮ ಕರ್ನಾಟಕದಲ್ಲಿ ಸುಮಾರು 10 ಘಾಟ್ಗಳು ಬರ್ತವೆ, ಪ್ರಮುಖವಾಗಿ 10 ಘಾಟ್ಗಳು ಬರ್ತವೆ. ಆ 10 ಘಾಟ್ಗಳು ಯಾವುವು, ಯಾವ ಯಾವ ಸ್ಥಳಗಳನ್ನ ಸಂಪರ್ಕಿಸುತ್ತದೆ, ಘಾಟ್ಗಳಂದ್ರೇನು, ಅಲ್ಲಿನ ಸೌಂದರ್ಯ ಹೇಗಿರುತ್ತೆ ಅಂತಕ್ಕಂಥದ್ದು ಈಗ ನೆಕ್ಸ್ಟ್ ನೋಡ್ತಾ ಹೋಗೋಣ. ಇಲ್ಲಿ ನೋಡ್ತಾ ಇರ್ಬೋದು ಕರ್ನಾಟಕದ ಪ್ರಮುಖ 10 ಘಾಟ್ಗಳು. ಆಗುಂಬೆ ಘಾಟ್ಗಳ ಬಗ್ಗೆ ಹೇಳಿದೆ, ಚಾರ್ಮುಡಿ ಘಾಟ್ ಬಗ್ಗೆ ಹೇಳಿದೆ, ಶಿರ್ಡಿ ಘಾಟ್ ಬಗ್ಗೆ ಹೇಳಿದೆ, ಉಳಿಕಲ್ ಘಾಟ್ ಬಗ್ಗೆ ಹೇಳಿದೆ. ಇಲ್ಲಿ ಸಂಪಾಜೆ ಘಾಟು ಯಾವುದಂದ್ರೆ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು.
ಸಂಪಾಜೆ ಘಾಟ್. ಇಲ್ಲಿ ಬಿಸ್ಲೆ ಘಾಟು ಹಾಸನದಲ್ಲಿ ಕಂಡು ಬರುತ್ತೆ. ದೇವಿಮನಿ ಘಾಟು ಶಿರಸಿ ಹಾಗೂ ಸಿದ್ದಾಪುರದಲ್ಲಿ. ಈ ಒಂದು ಎರಡು ಪ್ರದೇಶಗಳನ್ನ ಒಂದುಗೂಡಿಸುವ ಒಂದು ಘಾಟ್ ಯಾವ್ದಂದ್ರೆ ದೇವಿಮನಿ ಘಾಟ್. ಅರಬೈಲ್ ಘಾಟ್ ಹುಬ್ಳಿ ಹಾಗೂ ಅಂಕೋಲದಲ್ಲಿ ಕಂಡು ಬರುತ್ತೆ. ಈ ಸಂಪಾಜಿ ಘಾಟು ದಕ್ಷಿಣ ಕನ್ನಡ ಮಂಗಳೂರನ್ನ ಸಂಪರ್ಕಿಸುತ್ತೆ. ಸಾರಿ, ಹಾಸನ ಹಾಗೂ ಮಂಗಳೂರನ್ನ ಸಂಪರ್ಕಿಸುತ್ತದೆ ಈ ಸಂಪಾಜೆ ಘಾಟ್ ಅಂತಕ್ಕಂಥದ್ದು. ಅರಬೈಲ್ ಘಾಟ್ ನೋಡ್ರಿ, ಹುಬ್ಬಳ್ಳಿ ಹಾಗೂ ಅಂಕೋಲದಲ್ಲಿ, ಅಂಕೋಲ ಈ ಎರಡು ಪ್ರದೇಶಗಳನ್ನ ಸಂಪರ್ಕಿಸುತ್ತೆ. ಹಾಗಾದ್ರೆ ಮಲೆ ಮಹದೇಶ್ವರ ಘಾಟ್ ಚಾಮರಾಜನಗರದಲ್ಲಿ ಕಂಡು ಬರ್ತಕ್ಕಂಥದ್ದು, ಚಾಮರಾಜನಗರ ಡಿಸ್ಟಿಕ್ನಲ್ಲಿ ಕಂಡು ಬರ್ತಕ್ಕಂಥದ್ದು. ಹಾಗಾದ್ರೆ ಅಣಶಿ ಘಾಟ್ ಎಲ್ಲಿ ಕಂಡು ಬರ್ತಕ್ಕಂಥದ್ದು ಅಂದ್ರೆ ಅಣಶಿ ಘಾಟ್ ಉತ್ತರ ಕನ್ನಡದಲ್ಲಿ ಕಂಡು ಬರ್ತಕ್ಕಂಥದ್ದು, ಉತ್ತರ ಕನ್ನಡ ಡಿಸ್ಟಿಕ್ನಲ್ಲಿ ಕಂಡು ಬರ್ತಕ್ಕಂಥದ್ದು. ಇವಿಷ್ಟು ಟಾಪ್ 10 ಕರ್ನಾಟಕದ ಘಾಟ್ಗಳು. ಹಾಗಾದ್ರೆ ನೆಕ್ಸ್ಟ್ ನೋಡ್ತಾ ಹೋಗೋಣ. ಏಳನೇ ಕ್ವಶನ್ಗೆ ಬಂದ್ವಿ. ಭಾರತದ ರಾಷ್ಟ್ರಪತಿಯವರು ಎಷ್ಟು ಜನರನ್ನ ನಾಮನಿರ್ದೇಶನ ಮಾಡಬಹುದು? ಇಲ್ಲಿ ಆಪ್ಷನ್ ಎ ರಾಜ್ಯಸಭೆಗೆ 10 ಸದಸ್ಯರನ್ನ, ಆಪ್ಷನ್ ಬಿ ರಾಜ್ಯಸಭೆಗೆ 12 ಸದಸ್ಯರನ್ನ, ಆಪ್ಷನ್ ಸಿ ಲೋಕಸಭೆಗೆ 10 ಸದಸ್ಯರನ್ನ, ರಾಜ್ಯಸಭೆಗೆ ಒಟ್ಟು ಸದಸ್ಯರಲ್ಲಿ 1/4 ಸದಸ್ಯರನ್ನ ಅಂತ ಕೊಟ್ಟಿದ್ದಾರೆ. ಭಾರತದ ರಾಷ್ಟ್ರಪತಿಯವರು ಎಷ್ಟು ಜನರನ್ನ ರಾಜ್ಯಸಭೆಗೆ 12 ಸದಸ್ಯರನ್ನ ನಾಮಕರಣ ಮಾಡ್ತಾರೆ? ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ರಾಷ್ಟ್ರಪತಿಯವರ ಒಂದು ಹುದ್ದೆಯ ಬಗ್ಗೆ ತಿಳಿಸೋಕ್ಕಂಥ ವಿಧಿ ಯಾವುದಂದ್ರೆ 52ನೇ ವಿಧಿ. ಆಗ ಅದೇ ರಾಷ್ಟ್ರಪತಿಯವರ ಚುನಾವಣಾ ವಿಧಾನದ ಬಗ್ಗೆ ತಿಳಿಸೋದು 54ನೇ ವಿಧಿ. ರಾಷ್ಟ್ರಪತಿಯವರ ಪ್ರಮಾಣ ವಚನ, ರಾಷ್ಟ್ರಪತಿಯವರ ಒಂದು ಮಹಾಭಿಯೋಗ, ಹೀಗೆ ಎಲ್ಲ ರಾಷ್ಟ್ರಪತಿಯವರ ಒಂದು ಹುದ್ದೆಯ ಬಗ್ಗೆ ಬರ್ತಕ್ಕಂಥ ಎಲ್ಲಾ ವಿಧಿಗಳು ನಮಗೆ ಗೊತ್ತಿರಬೇಕು. ಹಾಗೆ ನಾವು ಈಗಾಗಲೇ ಹೇಳಿದ್ವಿ, ರಾಜ್ಯಸಭೆ, ಲೋಕಸಭೆ, ಸಂಸತ್ತು. ಸಂಸತ್ತಿನ ಬಗ್ಗೆ ತಿಳಿಸ್ತಕ್ಕಂಥ ವಿಧಿ ಯಾವುದು? 79ನೇ ವಿಧಿ ಸಂಸತ್ತಿನ ಬಗ್ಗೆ ತಿಳಿಸುತ್ತೆ. ಇಲ್ಲಿ 80ನೇ ವಿಧಿ ರಾಜ್ಯಸಭೆ ಬಗ್ಗೆ ತಿಳಿಸುತ್ತೆ, 81ನೇ ವಿಧಿ ಲೋಕಸಭೆ ಬಗ್ಗೆ ತಿಳಿಸುತ್ತೆ, 93 ಸಭಾಪತಿಯವರ ಬಗ್ಗೆ ತಿಳಿಸುತ್ತೆ ಅಂತ ನಾವು ಈಗಾಗಲೇ ಹಿಂದಿನ ತರಗತಿಯಲ್ಲಿ ನೋಡ್ತಾ ಹೋಗಿದ್ವಿ. ಮತ್ತೆ ಇಲ್ಲಿ ಹೇಳ್ಬೇಕಂದ್ರೆ ಟೈಮ್ ವೇಸ್ಟ್ ಆಗುತ್ತೆ. ಹಾಗಾದ್ರೆ ನೆಕ್ಸ್ಟ್ ನೋಡ್ತಾ ಹೋಗೋಣ. 8ನೇ ಕ್ವಶನ್ಗೆ ಬಂದ್ವಿ. ಗಂಗಾ 101 ಮತ್ತು ರಂಜಿತ್ ಡೆಕನ್ ಇವು ಯಾವುದರ ವಿಧಗಳಾಗಿವೆ? ಈ ಒಂದು ತಳಿಗಳು, ಇವೆರಡು ತಳಿಗಳಂತ ನಾವು ಕರಿತೀವಿ. ತಳಿಗಳ ಹೆಸರು ಗಂಗಾ 101 ಅಂಡ್ ರಂಜಿತ್ ಡೆಕನ್ ಅಂತಕ್ಕಂಥದ್ದು ತಳಿಗಳ ಹೆಸರು. ಯಾವ ಒಂದು ಬೆಳೆಯ ತಳಿಗಳು? ಆಪ್ಷನ್ ಎ ಗೋಧಿ ಆಗುತ್ತೋ, ಆಪ್ಷನ್ ಬಿ ಸಜ್ಜೆ ಆಗುತ್ತೋ, ಆಪ್ಷನ್ ಸಿ ಭತ್ತ ಆಗುತ್ತೋ, ಆಪ್ಷನ್ ಡಿ ಮೆಕ್ಕೆಜೋಳ ಆಗುತ್ತೋ? ಇಲ್ಲಿ ಆಪ್ಷನ್ ಡಿ ಮೆಕ್ಕೆಜೋಳ ಇದಕ್ಕೆ ಸರಿಯಾದ ಉತ್ತರ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಇಲ್ಲಿ 2024 PSI 545 post ಇದ್ವಲ್ಲ, ಒಂದು PSI ಹುದ್ದೆ ಸ್ಕ್ಯಾಮ್ ಆಯ್ತಲ್ಲ, ಆ ಒಂದು ವರ್ಷದಲ್ಲಿ ಕೇಳಿರ್ತಕ್ಕಂಥ ಕ್ವಶನ್. ಹಾಗಾದ್ರೆ ಪ್ರಸ್ತುತ ಕಾವೇರಿ ಅಂತಕ್ಕಂಥ ಒಂದು ತಳಿ, ಬೆಳೆಯ ತಳಿ ಯಾವುದಕ್ಕೆ ಸಂಬಂಧಿಸಿದೆ ಅಂದ್ರೆ ಭತ್ತ ಒಂದು ಬೆಳೆಗೆ ಸಂಬಂಧಿಸಿದೆ. ನೆಕ್ಸ್ಟ್ ನೋಡ್ತಾ ಹೋಗೋಣ.
ಗೋಕಾಕ್ ಜಲಪಾತ ಯಾವ ನದಿಯಿಂದ ರಚಿಸಲ್ಪಟ್ಟಿದೆ? ಇದು ಅತಿ ಹೆಚ್ಚು ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಲ್ಲಿ, ಪ್ರತಿಯೊಂದು ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಲ್ಲಿ ರಿಪೀಟ್ ಆಗ್ತಕ್ಕಂಥ ಕ್ವಶನ್. ಇಲ್ಲಿ ಆಪ್ಷನ್ ಎ ಮಲಪ್ರಭಾ ನದಿಯಿಂದ, ಆಪ್ಷನ್ ಬಿ ಘಟಪ್ರಭಾ ನದಿಯಿಂದ, ಆಪ್ಷನ್ ಸಿ ಕೃಷ್ಣಾ ನದಿಯಿಂದ, ಆಪ್ಷನ್ ಡಿ ಭೀಮಾ ನದಿಯಿಂದ. ಇಲ್ಲಿ ಯಾವ ಒಂದು ನದಿಯಿಂದ ರಚಿಸಲ್ಪಟ್ಟಿದೆ ಅಂತ ಕ್ವಶನ್ ಅನ್ನ ರೈಸ್ ಮಾಡಿದ್ದಾರೆ. ಯಾವ ಒಂದು ನದಿ ಅಂದ್ರೆ ಇದಕ್ಕೆ ಆನ್ಸರ್ ಈಗಾಗಲೇ ನಿಮ್ಗೆ ಎಲ್ಲರಿಗೂ ಗೊತ್ತಿದೆ, ಘಟಪ್ರಭಾ ನದಿ. ಇಲ್ಲಿ ಕೃಷ್ಣಾ ನದಿ ಕರೆಕ್ಟು. ಕೃಷ್ಣಾ ನದಿಯ ಉಪನದಿ ಯಾವ್ದಂದ್ರೆ ಘಟಪ್ರಭಾ ನದಿ. ಗೋಕಾಕ್ ಜಲಪಾತ ಕೂಡ ಘಟಪ್ರಭಾ ನದಿಯಿಂದನೇ ಇಲ್ಲಿ ರಚಿಸಲ್ಪಟ್ಟಿರೋದು. ಕರ್ನಾಟಕದ ನಯಾಗರ ಅಂತ ಕರಿತೀವಿ ಇದೇ ಗೋಕಾಕ್ ಜಲಪಾತವನ್ನ. ಹಾಗಾದ್ರೆ ಇಲ್ಲಿ ಮ್ಯಾಪ್ ನಲ್ಲಿ ಕೊಟ್ಟಿದ್ದೇನೆ ನೋಡಿ, ಇದು ಕೃಷ್ಣಾ ನದಿ. ಕೃಷ್ಣಾ ನದಿಯ ಉಪನದಿ ಯಾವುದು ಅಂದ್ರೆ ಈ ತರ ಘಟಪ್ರಭಾ ನದಿ, ಮಲಪ್ರಭಾ ನದಿ. ಘಟಪ್ರಭಾ ನದಿ ಹಾಗೂ ಮಲಪ್ರಭಾ ನದಿ ಯಾವ ಒಂದು ಡಿಸ್ಟ್ರಿಕ್ಟ್ ನಲ್ಲಿ ಬರ್ತಾ ಇದಾವೆ ಅಂದ್ರೆ ಇಲ್ಲಿ ಬೆಳಗಾವಿ. ಇಲ್ಲಿ ರೇಣುಕಾಸಾಗರ ಅಣೆಕಟ್ಟು, ಹಾಗೆ ಸೂಪರ್ ಡ್ಯಾಮ್ ಆಗಿರ್ಬೋದು, ಹಾಗೆ ಹಿಡ್ಕಲ್ ಅಣೆಕಟ್ಟು ಆಗಿರ್ಬೋದು. ಇವೆಲ್ಲ ಅಣೆಕಟ್ಟುಗಳು ಎಲ್ಲಿ ಕಂಡು ಬರ್ತಕ್ಕಂಥದ್ದು? ಬೆಳಗಾವಿ ಡಿಸ್ಟಿಕ್ನಲ್ಲಿ. ಹಾಗಾಗಿ ಬೆಳಗಾವಿ ಡಿಸ್ಟಿಕ್ ಅತಿ ಹೆಚ್ಚು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ನಮಗೆ. ಇಲ್ಲಿ ನೀವು ಗಮನಿಸಬೇಕಾದ ವಿಷಯ, ಗೋಕಾಕ್ ಜಲಪಾತ ಯಾವ ಒಂದು ಡಿಸ್ಟಿಕ್ನಲ್ಲಿ ಕಂಡು ಬರ್ತಕ್ಕಂಥದ್ದು? ಈ ಒಂದು ಬೆಳಗಾವಿ ಜಿಲ್ಲೆಯಲ್ಲಿ ಕಂಡು ಬರ್ತಕ್ಕಂಥದ್ದು. ಮತ್ತೆ ರಿವರ್ಗಳ ಬಗ್ಗೆ ನಾವು ನೋಡ್ತಾ ಹೋದಾಗ ಅಲ್ಲಿ ಗಮನಿಸ್ಬೋದು ಯಾವ ಯಾವ ರಿವರ್ಗಳು ಬರ್ತವೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ. ಅತಿ ಉದ್ದವಾದ ನದಿ ಯಾವುದು, ಅತಿ ಚಿಕ್ಕದಾದ ನದಿ ಯಾವುದು, ಅತಿ ದೊಡ್ಡ ಅಣೆಕಟ್ಟು ಯಾವುದು, ಅತಿ ಚಿಕ್ಕ ಅಣೆಕಟ್ಟು ಯಾವುದು ಅಂತಕ್ಕಂಥದ್ದನ್ನ ನಾವು ಕರ್ನಾಟಕದ ಭೂಗೋಳಶಾಸ್ತ್ರದಲ್ಲಿ ನೋಡ್ತಾ ಹೋಗೋಣ. ಹೀಗೆ ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ಇಲ್ಲಿ ಮೊಡೇರಾದ ಸೂರ್ಯ ದೇವಾಲಯ ಯಾವ ಒಂದು ರಾಜ್ಯದಲ್ಲಿ ಕಂಡು ಬರ್ತಕ್ಕಂಥದ್ದು? ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಮೊಡೇರಾದ ಸೂರ್ಯ ದೇವಾಲಯ. ಇತ್ತೀಚೆಗೆ ಕಾಂಪಿಟೇಟಿವ್ ಎಕ್ಸಾಮ್ಸ್ ನಲ್ಲಿ ಸೂರ್ಯ ದೇವಾಲಯಗಳ ಮೇಲೆ ಹೈಲೈಟ್ ಮಾಡ್ತಾ ಇದ್ದಾನೆ. ಇಲ್ಲಿ ಕೂಡ ಮೊಡೇರ ಸಾಮ್ರಾಜ್ಯ ಎಲ್ಲಿ ಕಂಡು ಬರ್ತಕ್ಕಂಥದ್ದು, ಯಾವ ರಾಜ್ಯದಲ್ಲಿ ಅಂದ್ರೆ option A Bihar, option B Gujarat, option C Odisha ಆಗುತ್ತೋ, ಆಪ್ಷನ್ ಡಿ ಪಶ್ಚಿಮ ಬಂಗಾಳ ಆಗುತ್ತೋ. ಇಲ್ಲಿ ಆಪ್ಷನ್ ಬಿ ಗುಜರಾತ್ ಆಗುತ್ತೆ. Answer very very important. Gujarat ರಾಜ್ಯದಲ್ಲಿ ಮೊಡೇರಾದ ಸೂರ್ಯ ದೇವಾಲಯ ಕಂಡು ಬರ್ತಕ್ಕಂಥದ್ದು. ಒಡಿಸ್ಸಾ ರಾಜ್ಯದಲ್ಲೂ ಕೂಡ ಸೂರ್ಯ ದೇವಾಲಯ ಇದೆ. ಒಡಿಸ್ಸಾ ರಾಜ್ಯದಲ್ಲಿ ಅದು ಕೋನಾರ್ಕೋ ಸೂರ್ಯ ದೇವಾಲಯ, ಇದು ಮೊಡೇರಾದ ಸೂರ್ಯ ದೇವಾಲಯ. ಕನ್ಫ್ಯೂಸ್ ಆಗಬೇಡಿ. ಇಲ್ಲಿ ಯಾರ ಒಂದು ಆಡಳಿತ ಕಾಲದಲ್ಲಿ ಈ ಒಂದು ಮೊಡೇರಾದ ಸೂರ್ಯ ದೇವಾಲಯ ಕಂಡು ಬರ್ತಕ್ಕಂಥದ್ದು ಅಂದ್ರೆ ಚೌಳುಕ್ಯ ಅಂತಕ್ಕಂಥ ಸಾಮ್ರಾಜ್ಯದಲ್ಲಿ ಆ ಒಂದು ಕಾಲದಲ್ಲಿ ಅವರ ಒಂದು ಆಡಳಿತದ ಕಾಲದಲ್ಲಿ ಮೊಡೇರಾದ ಸೂರ್ಯ ದೇವಾಲಯ ಕಂಡು ಬರ್ತಕ್ಕಂಥದ್ದು. ಚಾಳುಕ್ಯ ಬೇರೆ, ಚೌಳುಕ್ಯ ಬೇರೆ, ಇಲ್ಲಿ ಕನ್ಫ್ಯೂಸ್ ಆಗಬೇಡಿ.
ಹಾಗಾದ್ರೆ ಇಲ್ಲಿ ನೋಡ್ತಾ ಇರ್ಬೋದು, ಭಾರತದ ಗುಜರಾತಿನ ಮೆಹ್ಸಾನಾ ಜಿಲ್ಲೆಯ ಮೊಡೇರಾದ ಗ್ರಾಮದಲ್ಲಿ ಸೂರ್ಯ ದೇವರಿಗೆ ಸಮರ್ಪಿತವಾದ ಹಿಂದೂ ದೇವಾಲಯವಾಗಿದೆ. ಇದು ಪುಷ್ಪಾವತಿ ನದಿಯ ದಡದಲ್ಲಿದೆ. ಇದು ಕೂಡ ನೆಕ್ಸ್ಟ್ ಎಕ್ಸಾಮ್ಸ್ಗೆ ಕೇಳಬಹುದಾದ ಸಾಧ್ಯತೆಗಳಿವೆ. ಪುಷ್ಪಾವತಿ ನದಿ ನೆನಪಿನಲ್ಲಿಟ್ಕೊಳ್ಳಿ. ಇದನ್ನ ಸಾಶ 1026-27ರ ನಂತರ ಚೌಳಕ್ಯ ರಾಜವಂಶದ ಒಂದನೇ ಭೀಮದೇವ ಆ ಒಂದು ಆಳ್ವಿಕೆಯಲ್ಲಿ ನಿರ್ಮಿಸಲಾಯಿತು. ಈಗ ಯಾವುದೇ ಪೂಜೆಯನ್ನ ನೀಡಲಾಗುತ್ತಿಲ್ಲ. ಇದು ಭಾರತದ ಪುರಾತತ್ವ ಸಮೀಕ್ಷೆಯಿಂದ ನಿರ್ವಹಿಸಲ್ಪಡ್ತಾ ಇದೆ ಪ್ರಸ್ತುತ. ಇದಿಷ್ಟು ಮೊಡೇರಾದ ಸಾಮ್ರಾಜ್ಯ ಒಂದು ಸೂರ್ಯ ದೇವಾಲಯದ ಬಗ್ಗೆ ನೋಡಿದ್ವಿ. ಮೊಡೇರಾದ ಸೂರ್ಯ ದೇವಾಲಯ ಇಲ್ಲಿ ನೋಡ್ತಾ ಇರ್ಬೋದು. ಶ್ರೀರಾಮ ಯಜ್ಞ ಮಾಡಿದ ಸ್ಥಳವನ್ನ ಭವ್ಯವಾದ ಸೂರ್ಯ ಮಂದಿರ, ಶ್ರೀರಾಮಚಂದ್ರನೇ ಇಲ್ಲಿ ಯಜ್ಞ ಮಾಡಿದನಂತೆ. ಆ ಒಂದು ಪುರಾಣಗಳಲ್ಲಿ ಕೂಡ ಈಗ ಪ್ರಚಲಿತದಲ್ಲಿದೆ. ತೀಸ್ತಾ ನದಿ ಭಾರತದ ಯಾವ ರಾಜ್ಯದಲ್ಲಿ ಕಂಡು ಬರ್ತಕ್ಕಂಥದ್ದು? ತೀಸ್ತಾ ನದಿ ಯಾವ ರಾಜ್ಯದ ಕಣ್ಣೀರಿನ ನದಿ ಅಂತ ಕ್ವಶನ್ ಅನ್ನ ರೈಸ್ ಮಾಡ್ತಾರೆ. ತೀಸ್ತಾ ನದಿ ಯಾವ ರಾಜ್ಯದಲ್ಲಿ ಕಂಡು ಬರ್ತದೆ? ಅರುಣಾಚಲ ಪ್ರದೇಶದಲ್ಲೋ, ಅಸ್ಸಾಂನಲ್ಲೋ, ಸಿಕ್ಕಿಂನಲ್ಲೋ, ಮೇಘಾಲಯದಲ್ಲೋ? ಇಲ್ಲಿ ಸಿಕ್ಕಿಂನಲ್ಲಿ ಕಂಡು ಬರ್ತಕ್ಕಂಥದ್ದು ಈ ತೀಸ್ತಾ ನದಿ. ಸಿಕ್ಕಿಂನ ಕಣ್ಣೀರಿನ ನದಿ ಅಂತ ಕರಿತೀವಿ ಈ ತೀಸ್ತಾ ನದಿಯನ್ನ. Very very important. ಹಾಗಾದ್ರೆ ತೀಸ್ತಾ ನದಿ ನಮ್ಮ ಭಾರತ ದೇಶದಲ್ಲಿ ಎಷ್ಟು ಕಿಲೋಮೀಟರ್ ಹರಿಯುತ್ತೆ? ಇಲ್ಲಿ 309 ಕಿಲೋಮೀಟರ್ ನಮ್ಮ ಭಾರತದಲ್ಲಿ ಹರಿತಾ ಇದೆ. ಬಾಂಗ್ಲಾದೇಶದಲ್ಲಿ 105 ಕಿಲೋಮೀಟರ್ ಹರಿತಾ ಇದೆ. ಇದು ನೆಕ್ಸ್ಟ್ ಬ್ರಹ್ಮಪುತ್ರ ನದಿಗೆ ಹೋಗಿ ಸಂಪರ್ಕವನ್ನ ಕಲ್ಪಿಸುತ್ತೆ. ಹಾಗಾದ್ರೆ ಇದು ತೀಸ್ತಾ ನದಿಯ ಒಂದು ಸಂಪೂರ್ಣವಾದ ವಿವರ. ಆದ್ರೆ ಮೃಚ್ಛಕಟಿಕವನ್ನ ಬರೆದವರು ಯಾರು? ಇಲ್ಲಿ ಮೃಚ್ಛಕಟಿಕವನ್ನ ಬರೆದವರು ಯಾರು? ವಿಕ್ರಮಾದಿತ್ಯನೋ, ಶೂದ್ರಕನೋ, ಕಲ್ಲಣನೋ, ಬಾಣಭಟ್ಟನೋ? ಇಲ್ಲಿ ಮೃಚ್ಛಕಟಿಕವನ್ನ ಬರೆದವರು ಯಾರಂದ್ರೆ ಶೂದ್ರಕ. ಹಾಗಾದ್ರೆ ಶೂದ್ರಕ ಯಾರ ಒಂದು ಕಾಲದ ಆಸ್ಥಾನದಲ್ಲಿದ್ದ? ಶೂದ್ರಕ ಗುಪ್ತರ ಒಂದು ಕಾಲದಲ್ಲಿ ಆಸ್ಥಾನದಲ್ಲಿರ್ತಕ್ಕಂಥ ಒಬ್ಬ ಕವಿ. ಈ ಶೂದ್ರಕ ಗುಪ್ತರ ಸಾಮ್ರಾಜ್ಯದ ವೈಭವವನ್ನ ತನ್ನ ಕೃತಿಯಲ್ಲಿ ಪ್ರಕಟಿಸ್ತಾ ಹೋಗ್ತಾನೆ. ಇಲ್ಲಿ ಕಲ್ಲಣನ ರಾಜತರಂಗಿಣಿ ನಿಮಗೆ ಗೊತ್ತಿದೆ. ಹಾಗೆ ಬಾಣಭಟ್ಟನ ವಿಕ್ರಮಾಂಕ ದೇವ ಚರಿತ್ರೆ ಬಗ್ಗೆ ನಿಮಗೆ ಗೊತ್ತಿದೆ. ಇದಿಷ್ಟು ಮೃಚ್ಛಕಟಿಕ ಹಾಗೂ ಕಲ್ಲಣ, ಬಾಣಭಟ್ಟನ, ಶೂದ್ರಕನ ಸಂಪೂರ್ಣವಾದ ವಿವರಣೆ. ಹಾಗಾದ್ರೆ ನೆಕ್ಸ್ಟ್ ಕ್ವಶನ್ ನೋಡ್ತಾ ಹೋಗೋಣ. ವಿಕ್ರಮ್ ಸಾರಾಭಾಯಿ ಅಂತರಿಕ್ಷ ಕೇಂದ್ರದಿಂದ ಅಭಿವೃದ್ಧಿಪಡಿಸಲಾದ ಕಡಿಮೆ ವೆಚ್ಚದ ಮತ್ತು ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಕೊಂಡೊಯ್ಯಬಹುದಾದ ತುರ್ತು ಚಿಕಿತ್ಸೆಯ ವೆಂಟಿಲೇಟರ್ ಯಾವುದು ಅಂತ ಕ್ವಶನ್ ಅನ್ನ 544 ಸ್ಕ್ಯಾಮ್ ಅಂತಲ್ಲ, ಅದೇ ವರ್ಷದಲ್ಲಿ ಕೇಳಿರ್ತಕ್ಕಂಥ ಕ್ವಶನ್. ಇಲ್ಲಿ ಪ್ರಾಣ ಆಗುತ್ತೋ, ಬೈಪಪ್ ಆಗುತ್ತೋ, ವೈಫೈ 2 ಆಗುತ್ತೋ, ಹಾಗೆ ರೇಸ್ ಮೆಡ್ ಆಗುತ್ತೋ? ಇಲ್ಲಿ ಆನ್ಸರ್ ಯಾವ್ದಾಗುತ್ತೆ ಅಂದ್ರೆ ಸೈನ್ಸ್ ಟೆಕ್ ವಿಭಾಗದಲ್ಲಿ ಬರ್ತಕ್ಕಂಥದ್ದು ಇದು ಪ್ರಾಣ ಅಂತಕ್ಕಂಥದ್ದು ಆನ್ಸರ್ ಆಗುತ್ತೆ. ಇಲ್ಲಿ ನೋಡಿ, ವಿಕ್ರಮ್ ಸಾರಾಭಾಯಿ ಅಂತರಿಕ್ಷ ಕೇಂದ್ರ ಎಲ್ಲಿ ಕಂಡು ಬರ್ತಕ್ಕಂಥದ್ದು? ಇಲ್ಲಿ ಅಭಿವೃದ್ಧಿಪಡಿಸಲಾದ ಆ ಒಂದು ವಿಕ್ರಮ್ ಸಾರಾಭಾಯಿ ಅಂತರಿಕ್ಷ ಕೇಂದ್ರ ಆಂಧ್ರ ಪ್ರದೇಶದ ಶ್ರೀಹರಿಕೋಟದಲ್ಲಿ ಕಂಡು ಬರ್ತಕ್ಕಂಥದ್ದು. ಅಲ್ಲಿ ಅಭಿವೃದ್ಧಿಪಡಿಸಲಾದ ಕಡಿಮೆ ವೆಚ್ಚ ಅಂತೆ, ಮತ್ತೆ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಸುಲಭವಾಗಿ ಸಾಗಿಸಬಹುದಂತೆ. ಇದು ತುರ್ತು ಚಿಕಿತ್ಸೆಯ ವೆಂಟಿಲೇಟರ್ ಆಗಿರ್ತಕ್ಕಂಥದ್ದು ಈ ಒಂದು ಮಿಷನ್. ಹಾಗಾದರೆ ಇಲ್ಲಿ ನೋಡ್ತಾ ಹೋಗೋಣ. ತಿರುವನಂತಪುರದಲ್ಲಿ isroದ ವಿಕ್ರಮ್ ಸಾರಾಭಾಯಿ ಬಾಹ್ಯಾಕಾಶ ಕೇಂದ್ರ 3 ವಿಭಿನ್ನ ರೀತಿಯ ವೆಂಟಿಲೇಟರ್ ಮತ್ತು ಆಮ್ಲಜನಕ ಸಾಂದ್ರಕಗಳನ್ನ ಅಭಿವೃದ್ಧಿಪಡಿಸಿದೆ. ವೆಂಟಿಲೇಟರ್ಗಳ ಹೆಸರು ಯಾವುದು ಅಂದ್ರೆ ಪ್ರಾಣ. ಈಗ ತಾನೇ ಹೇಳಿದೆ, ಪ್ರಾಣ ಅಂತಕ್ಕಂಥ ವೆಂಟಿಲೇಟರ್ ಅನ್ನ ಸುಲಭವಾಗಿ ನಾವು ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಸಾಗಿಸಬಹುದಂತೆ. ಹಾಗೆ ವೆರಿ ವೆರಿ ಇಂಪಾರ್ಟೆಂಟ್, ಆಮ್ಲಜನಕದ ಸಾಂದ್ರಕ ಆಗಿದೆ ಇದು. ಮೌ ಅಂತಕ್ಕಂಥದ್ದು ಕೇವಲ ಪ್ರಾಣ ಒಂದೇ ಅಲ್ಲ, ಮೌ ಅಂತಕ್ಕಂಥದ್ದು ಕೂಡ ಅಭಿವೃದ್ಧಿಪಡಿಸಿದ್ದಾರೆ. ಸ್ವಸ್ಥ ಅಂತಕ್ಕಂಥ ಕೂಡ ವೆಂಟಿಲೇಟರ್ ಅನ್ನ ಅಭಿವೃದ್ಧಿಪಡಿಸಿದ್ದಾರೆ. 3 ಬಳಕೆದಾರ ಸ್ನೇಹಿ, ಸಂಪೂರ್ಣ ಸ್ವಯಂಚಾಲಿತ ಅಂತೆ, ಬೇರೆ ಟಚ್ ಸ್ಕ್ರೀನ್ ವಿಶೇಷ ಗುಣಗಳೊಂದಿಗೆ ಹೊಂದಿದೆ ಅಂತೆ. ಎಲ್ಲಾ ಸುರಕ್ಷಾ ಮಾನದಂಡಗಳನ್ನು ಕೂಡ ಇದು ಪೂರೈಸುತ್ತೆ ಅಂತೆ. ಹಾಗಾದ್ರೆ ನೆಕ್ಸ್ಟ್ ನೋಡ್ತಾ ಹೋಗೋಣ ಕ್ವಶನ್, ಕೊನೆಯ ಕ್ವಶನ್ಗೆ ಬಂದಿದ್ದೇವೆ ನಾವು. ಚಂದ್ರಯಾನ 3 ಉಡಾಯಿಸಿದ ದಿನಾಂಕ ಯಾವುದು ಅಂತ ಕ್ವಶನ್ ಅನ್ನ ರೈಸ್ ಮಾಡಿದ್ರು. ಯಾಕೆ ಈ ಒಂದು ಪ್ರಶ್ನೆಯನ್ನ ಇಲ್ಲಿ ತೆಗೆದುಕೊಂಡಿದ್ದೀನಿ ಅಂದ್ರೆ, ಇತ್ತೀಚೆಗೆ isro ಹಾಗೂ ನಾಸಾ ಸಂಸ್ಥೆಯನ್ನು ಕೂಡ ನಿಸ್ಸಾರ್ ಅಂತಕ್ಕಂಥ ಉಪಗ್ರಹವನ್ನ, 103ನೇ ಉಪಗ್ರಹವನ್ನ ಇಲ್ಲಿ ಉಡಾವಣೆ ಮಾಡಿದ್ರು. ಹಾಗಾದ್ರೆ ಚಂದ್ರಯಾನ 3 ಉಡಾಯಿಸಿದ ದಿನಾಂಕ ಯಾವುದು? ಆಗಸ್ಟ್ 3 23 2023 ಆಗುತ್ತೋ, ಆಗಸ್ಟ್ 14 2023 ಆಗುತ್ತೋ, ಆಪ್ಷನ್ ಸಿ ಜುಲೈ 14 2023 ಆಗುತ್ತೋ, ಆಪ್ಷನ್ ಡಿ ಜುಲೈ 23 2023 ಆಗುತ್ತೋ. ಇಲ್ಲಿ option C very very important ಆಗಿರ್ತಕ್ಕಂಥ ಆನ್ಸರ್. ಇಲ್ಲಿ ಆಗ PSI 2024 question ಪೇಪರ್ನಲ್ಲಿ ಚಂದ್ರಯಾನ 3 ಬಗ್ಗೆ ಕೇಳಿದ್ರು. ಇಲ್ಲಿ ಇತ್ತೀಚೆಗೆ ನಿಸ್ಸಾರ್ ಉಪಗ್ರಹದ ಬಗ್ಗೆ ಕೇಳೋದಿಲ್ಲ ಅನ್ನೋದಕ್ಕೆ ಏನ್ ಗ್ಯಾರಂಟಿ? ನಿಸ್ಸಾರ್ ಉಪಗ್ರಹದ ಬಗ್ಗೆ ಉಡಾಯಿಸಿದ ದಿನಾಂಕದ ಬಗ್ಗೆ ಕ್ವಶನ್ ರೈಸ್ ಆಗ್ಬೋದು. ಅದಕ್ಕೇನೆ ಈ ಒಂದು ಕ್ವಶನ್ ಅನ್ನ ಇಲ್ಲಿ ತೆಗೆದುಕೊಂಡಿರೋದು. ಚಂದ್ರಯಾನ 3 ಉಡಾಯಿಸಿದ ದಿನಾಂಕ ಆದ್ರೆ, ಚಂದ್ರಯಾನ 3 ಉಡಾಯಿಸಿದ ದಿನಾಂಕದಲ್ಲಿ isroದ ಅಧ್ಯಕ್ಷರು ಯಾರಾಗಿದ್ರು? isroದ ಅಧ್ಯಕ್ಷ ಸೋಮನಾಥನ್ ಆಗಿದ್ರು, ಸೋಮನಾಥನ್. ಹಾಗಾದ್ರೆ ಚಂದ್ರಯಾನ 2 ಉಪಗ್ರಹವನ್ನ ಉಡಾವಣೆ ಮಾಡಿದಾಗ ಯಾರು isroದ ಅಧ್ಯಕ್ಷರಾಗಿದ್ರು ಅಂದ್ರೆ, ಇಲ್ಲಿ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಕೆ ಶಿವನ್ ಅವರು isroದ ಅಧ್ಯಕ್ಷರು ಆಗಿದ್ರು. ಇಲ್ಲಿ ನಿಸ್ಸಾರ್ ಉಪಗ್ರಹದ ಬಗ್ಗೆ ಸಂಪೂರ್ಣವಾಗಿ ನಾನು ಈಗಾಗಲೇ ಸ್ಪೆಷಲ್ ವಿಡಿಯೋದಲ್ಲಿ ಮಾಡಿದ್ದೇನೆ. GSLV F-16 July 13 ನಲ್ಲಿ ಉಡಾವಣೆ ಮಾಡಲಾದ isro ಹಾಗೂ ನಾಸಾ ಅಂತಕ್ಕಂಥ ಎರಡು ಬಾಹ್ಯಾಕಾಶ ಸಂಸ್ಥೆಗಳು ಜಾಯಿಂಟ್ ಆಗಿ ಮರ್ಜ್ ಮಾಡಿಕೊಂಡು GSLV F-16 ಅಂತಕ್ಕಂಥ ರಾಕೆಟ್ನಿಂದ ಉಪಗ್ರಹವನ್ನ, ನಿಸ್ಸಾರ್ ಅಂತಕ್ಕಂಥ ಉಪಗ್ರಹವನ್ನ ಉಡಾವಣೆ ಮಾಡ್ತಾರೆ. ಇದ್ರ ಮೇಲೆ ಸ್ಪೆಷಲ್ ವಿಡಿಯೋವನ್ನ ಮಾಡಿದ್ದಾನೆ ಈಗಾಗಲೇ. ನಿಸ್ಸಾರ್ ಅಂದ್ರೆ ಏನು? NASA ISRO synthetic aperture radar mission ಅಂತಕ್ಕಂಥದ್ದು ಇಲ್ಲಿ ಲಾಂಗ್ ಫಾರ್ಮ್ ಆಗುತ್ತೆ. ಇದು ಯಾವ ಒಂದು ನಮಗೆ ಉಪಯೋಗವನ್ನ ನೀಡ್ತಾ ಇದೆ ಅಂತಕ್ಕಂಥದ್ದನ್ನ ಸಂಪೂರ್ಣವಾಗಿ ಸ್ಪೆಷಲ್ ವಿಡಿಯೋವನ್ನ ಮಾಡಿ ಬಿಟ್ಟಿದ್ದೇನೆ. ನೀವು ಅಲ್ಲಿ ಹೋಗಿ ಸಂಪೂರ್ಣವಾಗಿ ಓದ್ಕೊಳ್ಳಿ. ಇದಿಷ್ಟು ಇವತ್ತಿನ ತರಗತಿಯ ಒಂದು ಪೇಪರ್ಸ್ ಕ್ವಶನ್ ಪೇಪರ್ನ ಅನಲೈಸ್ ಆಗಿತ್ತು. ಇದನ್ನ ಎಲ್ಲ ಒಂದು Telegram ಚಾನಲ್ನಲ್ಲಿ PDF ರೂಪದಲ್ಲಿ ನೀಡಿರ್ತೇನೆ. ಅಲ್ಲಿ ಹೋಗಿ ಸಂಪೂರ್ಣವಾಗಿ ಡೌನ್ಲೋಡ್ ಮಾಡಿಕೊಂಡು ಓದಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ take care, bye bye, thank you, thank you very much.